ಎಲ್ರಿಗೂ ನಮಸ್ಕಾರ. ಸುಲಭದ ಹೆರಿಗೆಗಾಗಿ ಗರ್ಭಿಣಿ ಮಹಿಳೆಯರು 2 ತಿಂಗಳ ಮುಂಚಿತವಾಗಿ, 2 ತಿಂಗಳು ಮುಂಚಿತವಾಗಿ ಒಂದು ಕಪ್ ಜೀರಿಗೆ ಕಷಾಯವನ್ನು ಸೇವಿಸ್ತಾ ಬಂದಲ್ಲಿ, 8ನೇ ತಿಂಗಳಿಂದ ಗರ್ಭಿಣಿ ಮಹಿಳೆಯರು ಒಂದು ಕಪ್ ಜೀರಿಗೆ ಕಷಾಯವನ್ನ ಒಂದು ಚಮಚ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಒಂದು ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಕುದಿಸಿ ಆ ಕಷಾಯವನ್ನ, ಜೀರಿಗೆ ಕಷಾಯವನ್ನ ಡೈಲಿ ಒಂದು ಗ್ಲಾಸ್ ನಾವು ಸೇವಿಸ್ತಾ ಬಂದಲ್ಲಿ, ಊಟದ ನಂತರ ಡೈಲಿ ಒಂದು ಟೈಮ್ ನಾವು ಸೇವಿಸ್ತಾ ಬಂದಲ್ಲಿ, ಸತತವಾಗಿ ಡೆಲಿವರಿ ಡೇಟ್ ಆಗುವವರೆಗೂ, ಡೆಲಿವರಿ ಆಗುವವರೆಗೂ ಡೈಲಿ ಒಂದು ಕಪ್ ಜೀರಿಗೆ ಕಷಾಯವನ್ನು ಸೇವಿಸ್ತಾ ಬಂದಲ್ಲಿ ಊಟದ ನಂತರ, ಮತ್ತು ಇದರ ಜೊತೆ ಜೊತೆಯಲ್ಲಿ ಅರ್ಧ ಕಪ್ ಹಾಲು, ಅರ್ಧ ಕಪ್ ಶುದ್ಧವಾದ ಹಾಲು, ಹಸುವಿನ ಹಾಲು ಮತ್ತು ಶುದ್ಧವಾದ ಜೇನುತುಪ್ಪ ಒಂದು ಚಮಚ. ಈ ಒಂದು ಚಮಚ ಹಾಲಿನಲ್ಲಿ ನೀವು ಒಂದು ಚಮಚ ಜೇನುತುಪ್ಪವನ್ನು ಬೆರೆಸಿ, ಒಂದು ಕಪ್ ಹಾಲಿನಲ್ಲಿ ಒಂದು ಚಮಚ ಶುದ್ಧ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಡೈಲಿ ಒಂದು ಟೈಮ್ ಊಟದ ನಂತರ ಸೇವಿಸ್ತಾ ಬಂದಲ್ಲಿ, ಇದೇ ರೀತಿ ನೀವು 8ನೇ ತಿಂಗಳಿಂದ 9ನೇ ತಿಂಗಳು ಡೆಲಿವರಿ ಆಗುವವರೆಗೂ ನೀವು ಸೇವಿಸ್ತಾ ಬಂದಲ್ಲಿ 100% ಗರ್ಭಿಣಿ ಮಹಿಳೆಯರಿಗೆ ಎದೆ ಹಾಲು ಹೆಚ್ಚಿಸ್ತದೆ, ಮಕ್ಕಳು ಹೆಲ್ದಿ ಆಗಿರ್ತಾರೆ ಮತ್ತು ಆಕ್ಟಿವ್ ಆಗಿರ್ತಾರೆ ಮತ್ತು ಸುಲಭವಾಗಿ ಸುಲಭವಾಗಿ ನಾರ್ಮಲ್ ಡೆಲಿವರಿ ಆಗತ್ತೆ. ಡೈಲಿ ಒಂದು ಕಪ್ ಜೀರಿಗೆ ಕಷಾಯ ಮತ್ತು ಒಂದು ಕಪ್ ಹಾಲಿನಲ್ಲಿ ಒಂದು ಚಮಚ ಶುದ್ಧ ಜೇನುತುಪ್ಪ ಮಿಶ್ರಣ ಮಾಡಿ ಡೈಲಿ ಒಂದು ಟೈಮ್ ಸೇವಿಸ್ತಾ ಬಂದಲ್ಲಿ, ಜೀರಿಗೆ ಕಷಾಯ ಒಂದು ಕಪ್ ಮತ್ತು ಹಾಲು ಮತ್ತು ಜೇನುತುಪ್ಪ ಒಂದು ಚಮಚ ಹಾಕಿ ಒಂದು ಗ್ಲಾಸ್ ಮಿಕ್ಸರ್ ಮಾಡಿ ಡೈಲಿ ಸೇವಿಸ್ತಾ ಬಂದಲ್ಲಿ, ಒಂದು ಟೈಮ್ ಜೀರಿಗೆ ಕಷಾಯ, ಒಂದು ಟೈಮ್ ಹಾಲು ಮತ್ತು ಜೇನುತುಪ್ಪ ಮಿಶ್ರಣ ಮಾಡಿ ಡೈಲಿ ಸಾಯಂಕಾಲ ಒಂದು ಟೈಮ್ ನೀವು ಸೇವಿಸ್ತಾ ಬಂದಲ್ಲಿ, ಸತತವಾಗಿ 8ನೇ ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದು ನೀವು ಡೆಲಿವರಿ ಡೇಟ್ ಆಗೋ ಸೇವಿಸಿದರೆ, ಡೆಲಿವರಿ ಆಗುವವರೆಗೂ ನೀವು ಸೇವಿಸಿದ್ರೆ 100% ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ಮತ್ತು ಸುಲಭ ಹೆರಿಗೆ ಆಗುತ್ತೆ ಮತ್ತು ಗರ್ಭಿಣಿ ಮಹಿಳೆಯರಿಗೆ ಎದೆ ಹಾಲು ಹೆಚ್ಚಿಸ್ತದೆ ಮತ್ತು 100% ಮಗು ಹೆಲ್ದಿ ಆಗಿರುತ್ತೆ ಮತ್ತು ಆಕ್ಟಿವ್ ಆಗಿರುತ್ತೆ ಮತ್ತು ನಾರ್ಮಲ್ ಆಗಿರುತ್ತೆ ಮತ್ತು 100% ಸುಲಭವಾಗಿ ನಾರ್ಮಲ್ ಡೆಲಿವರಿ ಆಗುತ್ತೆ. ಈ ಜೀರಿಗೆ ಮತ್ತು ಹಾಲು ಮತ್ತು ಜೇನುತುಪ್ಪದ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.